ನಾನಿವತ್ತು ಇಲ್ಲಿ ತನಕ ನಾನು ಎಜುಕೇಷನ್ನ ಕಂಪ್ಲೀಟ್ ಮಾಡಿದ್ದೀನಿ ಅಂದರೆ ಅದಕ್ಕೆ ಬ್ಯಾಕ್ ಬೋನ್ ಆಗಿ ಸಪೋರ್ಟ್ ಮಾಡಿದ್ದು ನಮ್ಮ ಫ್ಯಾಮಿಲಿ ಮೆಂಬರ್ಸ್, ಅಂದರೆ ನಮ್ಮಪ್ಪ, ನಮ್ಮಮ್ಮ, ನಮ್ಮ ಮಾವಂದಿರು ಮತ್ತು ನಮ್ಮ ಚಿಕ್ಕಪ್ಪ. ಅವರಿಲ್ದೇ ನಾನು ಇಷ್ಟೊಂದು ನನ್ನ ಎಜುಕೇಷನ್ನ ಕಂಪ್ಲೀಟ್ ಮಾಡೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ನನ್ನ ಪ್ರತಿಯೊಂದು ಸ್ಟೆಪ್ಪಲ್ಲೂ ನನಗೆ ಬ್ಯಾಕ್ ಬೋನಾಗಿ ಸಪೋರ್ಟ್ ಮಾಡಿದ್ದಾರೆ. ಅವರೆಲ್ರಿಗೂ ನಾನು ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ನಾನು ಮಾನಸ ಗಂಗೋತ್ರಿಯಲ್ಲಿ ಸೀಟ್ ತೊಗೊಂಡು ಇಲ್ಲಿ ನಾನು 7 ಗೋಲ್ಡ್ ಮೆಡಲ್ ಇಟ್ಕೊಂಡು ನಿಂತಿದ್ದೀನಿ ಅಂದರೆ ಅದಕ್ಕೆ ಸಪೋರ್ಟ್ ಮಾಡಿದ್ದು ನನಗೆ ನಿಶ್ಚಿತಾ ಮ್ಯಾಮ್ ಅಂತ. ಅವ್ರಿಗೆ ನಾನು ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು 7 ಗೋಲ್ಡ್ ಮೆಡಲ್ ತೊಗೊಳೋದಕ್ಕೆ ನನ್ನ ಎಫರ್ಟು ಎಷ್ಟಿದೆ ಅಷ್ಟೇ ಮೋಟಿವೇಶನ್, ಸಪೋರ್ಟ್, ಗೈಡೆನ್ಸ್ ನನಗೆ ಟೀಚಿಂಗ್ ಫ್ಯಾಕಲ್ಟೀಸ್ ಮತ್ತು ನಾನ್ ಟೀಚಿಂಗ್ ಫ್ಯಾಕಲ್ಟೀಸ್ ಸಪೋರ್ಟಿಂದ ಸಿಕ್ತು. ಸೊ ಹಾಗಾಗಿ ಅವರೆಲ್ರಿಗೂ ನಾನು ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. Finally, I think I am so lucky to have such a wonderful family and most supportive faculties in my life. ಮುಂದೆ ನಾನು ಅಂದರೆ ಟೀಚಿಂಗ್ ಫೀಲ್ಡಲ್ಲೇ ನಾನು ಡೆವಲಪ್ ಆಗಬೇಕಂತ ತುಂಬ ಆಸೆ ಇದೆ. ಸೊ ಹಾಗಾಗಿ ನಾನು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಬೇಕು ಮತ್ತು ಮುಂದೆ ಪ್ರೊಫೆಸರು ಆಗಬೇಕನ್ನೋ ಕನಸಿದೆ. ಆ ಕನಸಿನ ಕಡೆಗೆ ನಾನು ಫೋಕಸ್ ಮಾಡ್ತಾ ಇದ್ದೀನಿ. Thank you so much.
ಇಷ್ಟು Expectation ಇತ್ತಾ ಇಷ್ಟು ಗೋಲ್ಡ್ ಮೆಡಲ್ ಬರುತ್ತೆ ಅಂತ?
ಅಂದರೆ ಎಕ್ಸ್ಪೆಕ್ಟೇಷನ್ ಇತ್ತು 3 or 4 ಬರ್ಬೋದು ಅಂತ, ಬಟ್ 7 ಬರುತ್ತೆ ಅಂತ ಅನಿಸಿರ್ಲಿಲ್ಲ. ಬಟ್ ಇದು ಎಕ್ಸ್ಪೆಕ್ಟು ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ತಾರಲ್ಲ, ಆ ಥರ ಸಿಕ್ತು ನನಗೆ.
ಖುಷಿ ಆಯ್ತು.
ತುಂಬ ಅಂದರೆ ತುಂಬ ಖುಷಿ ಆಯಿತು. ನನಗೆ ಗೋಲ್ಡ್ ಮೆಡಲ್ ಬಂದಿದ್ದ ಖುಷಿಗಿಂತ ನಮ್ಮಪ್ಪ, ನಾನು ಹೋಗಿ ನಮ್ಮ ಅಪ್ಪನ ಹತ್ರ ಇಷ್ಟು ಗೋಲ್ಡ್ ಮೆಡಲ್ ಬಂದಿದೆ ಅಂತ ಹೇಳಿದಾಗ ಅವ್ರು ಖುಷಿಪಟ್ಟರು. ಅವ್ರ ಖುಷಿನ ನೋಡಿ ನಂಗೆ ಇನ್ನೂ ಜಾಸ್ತಿ ಖುಷಿ ಆಯಿತು. ಗೋಲ್ಡ್ ಮೆಡಲ್ ಸಿಕ್ಕಿದ್ದಕ್ಕಿಂತ ಏನೋ ಒಂಥರ ಫುಲ್ ಸ್ಪೆಷಲ್ ಮೂಮೆಂಟ್ ಇದು. ಇವತ್ತಿನ ದಿನ ನನ್ನ ಲೈಫಲ್ಲಿ ಮರೆಯೋದಕ್ಕೆ ಆಗಲ್ಲ ಅಂಥ ಮೆಮೊರೇಬಲ್ ಡೇ ಇದು. ನಮ್ಮ ಮನೆಯವ್ರನ್ನ ಸಂತೋಷಪಡಿಸಿದೆ ಮತ್ತು ನನ್ನ ತುಂಬ ಸಂತೋಷಪಡಿಸಿದೆ ಅಂತ ಹೇಳ್ಬೋದು. Thank you so much.
ನನಗೆ BScಯಲ್ಲಿ ಫಸ್ಟ್ ಬಂದಿದೆ. ಅಂದರೆ 6 ಚಿನ್ನದ ಪದಕ ಹಾಗೂ 5 ನಗದು ಬಹುಮಾನಗಳು. ಇದು ನಾನು ಓವರಾಲ್ BSc ಹಾಗೂ ನನ್ನ ಮೇಜರ್ಸ್ ಆದಂತಹ ಬಾಟ್ನಿ, ಝುವಾಲಜಿ ಎಲ್ಲ ಸೇರಿಸಿ ನನಗೆ ಬಂದಿದೆ. ನನಗೆ ಸಪೋರ್ಟಾಗಿ ನಿಂತಿರುವಂತಹ ನನ್ನ ಎಲ್ಲ ಪ್ರೊಫೆಸರ್ಗಳು, ಪ್ರಿನ್ಸಿಪಲ್, ನನ್ನ ತಂದೆ ತಾಯಿ, ನಮ್ಮ ಶಾಲೆಯ ಪ್ರೊಫೆಸರ್ ಆದ ಡಾಕ್ಟರ್ ಸಿಸ್ಟರ್ ರೋಹಿಣಿ ಹಾಗೂ ನಮ್ಮ professors Charles sir, Kavitha ma'am, Sapna ma'am, Asha ma'am, ಇವರು ತುಂಬ ಪ್ರೋತ್ಸಾಹ ನೀಡಿದ್ದಾರೆ ಹಾಗೂ ಎಲ್ಲ ಹಂತದಲ್ಲೂ ನನ್ನ ಜೊತೆ ನಿಂತಿದ್ದಾರೆ. ಹಾಗೂ ನನ್ನ ತಂದೆ ತಾಯಿ ಇವರು ಕೂಡ ನನ್ನ ಈ ಒಂದು ನಾನಿವತ್ತು ಇಲ್ಲಿ ನಿಂತಿದ್ದೀನಿ ಅಂದರೆ ಅವರ ಶ್ರಮ ತುಂಬ ಇದೆ.
ಮುಂದೆ
ನಾನು ಮುಂದೆ ಒಂದು IAS ಅಧಿಕಾರಿ ಆಗಬೇಕು ಅಂತ ಆಸೆ ಪಡ್ತಿದ್ದೀನಿ ಸರ್.
ಎಷ್ಟು ಮೆಡ್ಲು, ಎಷ್ಟು ಕ್ಯಾಶ್ ಬಂದಿದೆ ನಿಮಗೆ?
6 ಚಿನ್ನದ ಪದಕ, 5 ನಗದು ಬಹುಮಾನ.
ಮಾಸ್ಟರ್ಸ್ ಜಾಯ್ನ್ ಆದಾಗ, because ನಾನು ಬ್ಯಾಚುಲರ್ಸಲ್ಲೂ GOLDMEDALIST ಆಗಿದ್ದೆ, my lecturers were like encouraging me to like try for it. But however, the studying was not for this. ಓದೋದು ಮೆಡಲ್ಗೋಸ್ಕರ ಅಲ್ಲಾಗಿತ್ತು. ಸೆಮೆಸ್ಟರಲ್ಲಿ ಒಳ್ಳೆ ಮಾಡಬೇಕು ಅಂತ ಆಲ್ವೇಸ್ ಅದೊಂದು ಆಸೆ ಆಗಿತ್ತು ನಂದು. ಟು ಪುಟ್ your 100% ಆ ಪರ್ಟಿಕ್ಯುಲರ್ ಮೂಮೆಂಟ್ಗೆ ಅದು ಇತ್ತು. So but this was the final result of that.
ಯಾವ ಥರ ಸಾಧ್ಯ ಆಯಿತು ಅಂತ,
ಯಾವ ರೀತಿ ಕಷ್ಟಪಡ್ತಿದ್ರಿ?
ಹಾಂ,
ಸಾಧ್ಯ ಯಾವ ರೀತಿ ಆಯಿತು?
ಸಾಧ್ಯ ಅಂದರೆ, I think every like reading regularly ಮತ್ತು ಕಾನ್ಸೆಪ್ಟ್ಸನ್ನು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು, ಲೆಕ್ಚರರ್ಸ್ ಹತ್ರ ಡೌಟ್ ಕೇಳಿಕೊಂಡು, I think the regular ಏನೆಲ್ಲ ಸ್ಟೂಡೆಂಟ್ಸ್ ಮಾಡ್ತಾರೆ. But apart from that, I think it's also important that ನಾನು ಕೆಮಿಕಲ್ ಸೊಸೈಟಿ ಮೆಂಬರ್ ಆಗಿದ್ದೆ, ವೇರ್ ತುಂಬ ಏನು ಲೆಕ್ಚರ್ಸ್, ತುಂಬ ಏನು ಗೆಸ್ಟ್ ಸ್ಪೀಕಿಂಗ್ ಎಲ್ಲ ಆಗ್ತಿತ್ತು. ಅಲ್ಲಿ ಲೈಕ್ ಸೈಂಟಿಸ್ಟನ್ನೆಲ್ಲ ಕರ್ಸ್ಕೊಳ್ತಿದ್ರು ಡಿಪಾರ್ಟ್ಮೆಂಟ್ಗೆ. So I used to take part in ಅದರಲ್ಲೂ ಸಹ I was ಭಾಗಿಯಾಗಿದ್ದೆ. ಸೊ ಅದೆಲ್ಲ ಸೇರಿಸಿ I think this is the result of that. ಹಾಂ, ಅಪ್ಪ ಅಮ್ಮ, ನನ್ನ ತಂದೆ ಹೆಸರು ನಿರಂಜನ್ ನಾಯಕ್ ಅಂತ. ಅವರು ಗೌರ್ಮೆಂಟ್ ಹೈಸ್ಕೂಲ್ ಬೈಕಂಪಾಡಿಯಲ್ಲಿ ಕನ್ನಡ ಟೀಚರಾಗಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಅಮ್ಮ ಶುಭಲಕ್ಷ್ಮಿ ಅವರು ಗೌರ್ಮೆಂಟ್ PU college ಅಲ್ಲಿ ಇಂಗ್ಲೀಷ್, ಪಲಿಮಾರ್ ಅಲ್ಲಿ ಇಂಗ್ಲೀಷ್ ಲೆಕ್ಚರರ್ ಆಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ಅವರು ಲೈಕ್ ನಾವು ಬಂದಿದ್ದೇ ಏನು ಟೀಚರ್ ಫ್ಯಾಮಿಲಿಯಿಂದ. ಸೊ ಯಾವತ್ತೂ my parents used to say, ಯಾವತ್ತೂ ನಿಮ್ಮ ಸ್ಟಡೀಸ್ಗೆ ನೀವು ಜಸ್ಟಿಫಿಕೇಷನ್ ಮಾಡಬೇಕಾಗುತ್ತೆ, because as a student ನಿಮಗೆ ಕೆಲಸ ಇರೋದೇ to study, do well. So ಅವರು ಯಾವತ್ತೂ ಅದು ಹೇಳ್ತಿದ್ರು. ಬಟ್ ಅವ್ರ ಕಡೆಯಿಂದ ಮೆಡಲ್ ಬರಬೇಕು ಅಂತ ಯಾವತ್ತೂ ಪ್ರೆಷರ್ ಏನು ಇರ್ತಿರ್ಲಿಲ್ಲ. ಯಾವತ್ತೂ ಸಬ್ಜೆಕ್ಟ್ ಅರ್ಥ ಮಾಡ್ಕೋ, ಫ್ಯೂಚರ್ಗೆ ನಿನಗೆ, because I want to be like a researcher, so ಅಲ್ಲಿ ನನಗೆ ಹೆಲ್ಪ್ ಆಗಬೇಕು ಅಂತ they used to be like encourage ಮಾಡ್ತಿದ್ರು. ಹೌದು.
ಮುಂದೆ ಏನಾಗಬೇಕಂತ
ಮುಂದೆ ನಾನು ಸದ್ಯಕ್ಕೆ PhD ಮಾಡಿಬಿಟ್ಟು ಸೈಂಟಿಸ್ಟ್ ಗ್ರೇಡ್, ಇದು ಸೈಂಟಿಸ್ಟ್ ಗ್ರೇಡ್ ಜಾಬ್ಸನ್ನು ತಗೋಬೇಕು ಅಂತ ಇಂಟ್ರೆಸ್ಟ್ ಇದೆ. JNCASR ಅಲ್ಲಿ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದೆ. Hopefully I can get in. PhD ಎಂಟ್ರೆನ್ಸ್ನೆಲ್ಲ ಕೊಡ್ತಾ ಇದ್ದೀನಿ. ಹಾಗೆ ಫ್ಯೂಚರಲ್ಲಿ if I say maybe like 10 years of 10, like it researching is a life long ಏನೋ ಕೆಲಸ. So hopefully I get into that scientist. Thank you, thank you so much.
MA ಕನ್ನಡದಲ್ಲಿ ನನಗೆ 13 ಗೋಲ್ಡ್ ಮೆಡಲು ಮತ್ತು 4 ನಗದು ಬಹುಮಾನ ಬಂದಿರತಕ್ಕಂಥದ್ದು. ನನಗೆ ಸ್ಟಡಿ ಅವರ್ ಹೇಳ್ಬೇಕಂದ್ರೆ ಅಷ್ಟೇ ಓದಬೇಕು ಇಷ್ಟೇ ಓದಬೇಕು ಅಂತ ನನ್ನಲ್ಲಿ ಏನಿಲ್ಲ, ಆ ಕಾನ್ಸೆಪ್ಟ್ ಇರಲಿಲ್ಲ ಇಷ್ಟೇ ಅಂತ. ಆಮೇಲೆ ನನಗೆ ಸಾಹಿತ್ಯದ ಮೇಲೆ ಜಾಸ್ತಿ ಒಲವು. ಈಗ ಅಲ್ಲಿ ಬರ್ತಕ್ಕಂಥ, ಈಗ ನಮಗೆ ಅಲ್ಲಿ NK Lolakshi madam ಅಂತಿದ್ದಾರೆ ನಮ್ಮ ನಿರ್ದೇಶಕರು, ಅವ್ರು ಒಳ್ಳೆ ಒಳ್ಳೊಳ್ಳೆ ಕವಿಗಳನ್ನು ಕರೆಸ್ತಾರೆ. ಅಂಥ ಸಂದರ್ಭದಲ್ಲಿ ಅವ್ರಿಗೆ ಆ ಕವಿಗಳನ್ನ ಮೀಟ್ ಆಗದಿರ್ಬೋದು. ಈಗ SL Bhyrappa ಅವ್ರು ತೀರ್ಕೊಂಡ್ರು, ಆಮೇಲೆ ಬರಗೂರು ರಾಮಚಂದ್ರಪ್ಪ ಸರ್ ಇರ್ಬೋದು, ನಾಗತಿಹಳ್ಳಿ ಚಂದ್ರಶೇಖರ್ ಸರ್ ಇರ್ಬೋದು, ಇಂಥ ಸಾಹಿತಿಗಳನ್ನು ಭೇಟಿಯಾಗಿ ಅಲ್ಲಿ ಕತೆ, ಕಾದಂಬರಿ, ಕವನ ಈ ಥರ ಮೂಲಕ ಆ ಸಾಹಿತ್ಯದ ಮೇಲೆ ಒಲವು ಉಟ್ಕೊಂಡು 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 ನನಗೆ ನನ್ನದೇ ಆದಂಥ ಓನ್ ರೈಟಿಂಗ್ಸ್, ನನ್ನದೇ ಆದಂಥ ಚಿಂತನೆಗಳು, ಬರವಣಿಗೆಗಳು ಇದ್ರ ಮುಖಾಂತರ ನಾನು ಬರಿತಕ್ಕಂಥದ್ದು. ಆಮೇಲೆ ನನ್ನಲ್ಲಿರ್ತಕ್ಕಂಥ ಒಂದು ಆಲೋಚನೆ ಶಕ್ತಿಗೆ ಬರಿತಕ್ಕಂಥ ಬರವಣಿಗೆ ಶೈಲಿಗೆ ಇದು ಬಂದಿರತಕ್ಕಂಥದ್ದು. ಇಷ್ಟೇ ಅವರು ಅಷ್ಟೇ ಅವರು ಅಂತ ನಾನು ಓದಿಲ್ಲ. ಆಮೇಲೆ ನನ್ನ ಕನಸು ಬಂದು ದೊಡ್ಡ ದೊಡ್ಡ ಕನಸು ಕಟ್ಟಿಲ್ಲ. ನನ್ನಲ್ಲಿರ್ತಕ್ಕಂಥ ಈ ತಂದೆ ತಾಯಿಗೆ ಒಂದೊತ್ತು ನನ್ನ ಸಾಹಿತ್ಯದಿಂದ ಒಂದೊತ್ತು ತುತ್ತಿನ ಅನ್ನ ಹಾಕಿದರೆ ಸಾಕು ಅವ್ರ ತಂದೆ ತಾಯಿಗೆ ಅಷ್ಟೇ. ನನ್ನ ಮುಂದೆ ಸಹಾಯಕ ಪ್ರಾಧ್ಯಾಪಕರಾಗಬೇಕಂತ ಆಸೆ ಇದೆ.
ಮುಂದೆ ಏನಾಗಬೇಕು ನೀವು?
PhD ಸೇರಿಕೊಂಡು JRF ಮಾಡಿಕೊಂಡು ಆಮೇಲೆ ಒಂದು ಯಾವುದಾದ್ರೂ ಸರ್ಕಾರಿ ಟೀಚರಾಗಿ ಅಥವಾ ಸರ್ಕಾರಿ ಟೀಚರ್ ಸಿಕ್ಕಿಲ್ಲ ಅಂದರೂ ಕೂಡ ಎಲ್ಲ ಒಂದು ಪ್ರೈವೇಟಲ್ಲಿ ದುಡಿದು ತಂದೆ ತಾಯಿಗೆ ಅನ್ನ ಹಾಕ್ತಕ್ಕಂಥದ್ದು.
ಇಷ್ಟು ಗೋಲ್ಡ್ ಮೆಡಲ್ ಬರುತ್ತೆ ಅಂತ ನಿರೀಕ್ಷೆ ಇತ್ತಾ?
ಇಲ್ಲ, ಯಾವುದೇ ನಿರೀಕ್ಷೆ ಇರಲಿಲ್ಲ. ಏನೋ ಒಂದು ಖುಷಿ ವಿಚಾರ. ಇನ್ನೊಂದು ಜಾಸ್ತಿಯ ಹೆಮ್ಮೆಯ ಸಂಗತಿ ಅಂದರೆ, ನಾನೊಬ್ಬ ಕಲ್ಯಾಣ ಕರ್ನಾಟಕ ಪ್ರದೇಶ ಹಿಂದುಳಿದಿದ್ದು ಬಂದು ಇಲ್ಲಿ ತಗೊಂಡಿರ್ತಕ್ಕಂಥದ್ದು ಒಂದು ಹೆಮ್ಮೆಯ ಸಂಗತಿ.